ದೀಪದ ಬುಡಕ್ಕೆ ಕತ್ತಲಾದ ಅನ್ನದಾತರ ಬದುಕು. ನಾರಾಯಣಪುರ ಡ್ಯಾಂ ಇದ್ರೂ ರೈತರ ಜಮೀನಿಗೆ ಹರಿಯದ ಕಾಲುವೆ ನೀರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಡ್ಯಾಂ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಹರಿಸಿದರೂ ಕೊನೆ ಭಾಗದ ಕಾಲುವೆಗಳಿಗೆ ನೀರು ತಲುಪುತ್ತಿಲ್ಲ. ಕೊನೆ ಭಾಗದ ರೈತರ ಜಮೀನಿಗೆ ಹರಿಯದ ನೀರು. ನಾರಾಯಣಪುರ ಡ್ಯಾಂ ಸಮೀಪವಿರುವ ಗ್ರಾಮದ ರೈತರ ಜಮೀನಿಗೆ ತಲುಪದ ನಾರಾಯಣಪುರ ಡ್ಯಾಂ ನೀರು. ಹುಣಸಗಿ ತಾಲೂಕಿನ ಸೋನಾಪುರ ತಾಂಡ ಸೇರಿದಂತೆ ವಿವಿಧ ಗ್ರಾಮದ ರೈತರ ಸಂಕಷ್ಟ ಎದುರಾಗಿದ್ದು, ಕೊನೆ ಭಾಗದ ಕಾಲುವೆಗೆ ನೀರು ಬಾರದಕ್ಕೆ ಒಣಗಿ ಹೋಗುತ್ತಿರುವ ಭತ್ತದ ಬೆಳೆ. ಈಗಾಗಲೇ ನೀರಿನ ಕೊರತೆಯಿಂದ ಕೆಲ ಕಡೆ ಭತ್ತದ ಬೆಳವಣಿಗೆ ಗೆದ್ದು ಡ್ಯಾಂ ನೀರು ತಲುಪದಂತೆ ಸಾವಿರಾರು ಎಕರೆ ಪ್ರದೇಶದ ಭತ್ತದ ಬೆಳೆ ಒಣಗುತ್ತಿದೆ. ಸರ್ಕಾರ ಈ ಕೂಡಲೇ ರೈತರ ಬಗ್ಗೆ ಕಾಳಜಿ ತೋರಬೇಕು, ಹಾಗೆಯೇ ಕೊನೆ ಭಾಗದ ಕಾಲುವೆಗಳಿಗೆ ನೀರು ಹರಿಸಬೇಕು ಎಂದು ಶಾಸಕರಿಗೆ ಆಗ್ರಹಿಸಿದರು.
ಅಧಿಕಾರಿಗಳು ಗಮನ ಕೊಡಬೇಕು ರೈತರ ಕಡೆ. ಎಲ್ಲ ಹೊಲಗಳು ಒಣಗ್ಯಾದ. ಏಪ್ರಿಲ್ ಹದ್ರ ಹದಿನೈದರ ತನಕ ನೀರು ಬಿಡಬೇಕು. ಈಗ ನಾಲ್ಕು ದಿನ ಆಯ್ತು, ನೀರು ಬಿಟ್ರೂ ನಮಗೆ ನೀರು ಮುಟ್ಟಿಲ್ಲ. ಇವಾಗ ಇನ್ನೂ ನೀರು ಎಲ್ಲಿ ಅದ ಗೊತ್ತಿಲ್ಲ ಅದು. ಯಾಕಂತೇಳಿ ನೀರು ಕೆನಲ ಕಡಿಮೆ ಬಿಟ್ಟಾರ. ಹಾಗಾಗಿ ಮುಂದೆ ಟ್ಯಾಲೆಂಟ್ ಇದ್ದಲ್ಲಿ ನೀರು ಮುಟ್ಟಲ್ಲ. ಹಂಗಾಗಿ ಎಲ್ಲ ಹೊಲಗಳು ಒಣಗ್ಯಾದ. ದಯವಿಟ್ಟು ಎಲ್ಲ ಅಧಿಕಾರಿಗಳಿಗೂ ಸರ್ಕಾರಕ್ಕೆ ನಾನೊಂದು ಮನವಿ ಮಾಡ್ತೀವಿ, ಎಲ್ಲರಿಗೆ ನೀರು ತಲುಪುವಂಥ ಕೆಲಸ ಮಾಡಬೇಕು.